ನಾಳೆ ಏನು ಕನ್ನಡ ಒಕ್ಕೂಟ ವಾಟಾಳ್ ನಾಗರಾಜರವರ ನೇತೃತ್ವದಲ್ಲಿ, ಎಚ್ ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆ ಸಾರಥ್ಯದಲ್ಲಿ ಕರ್ನಾಟಕ ಬಂದ್ಗೆ ಕರೆ ಕೊಟ್ಟಲಾಗಿದೆ. ಹಾಗಾಗಿ ಸಂಪೂರ್ಣವಾಗಿ ಕರ್ನಾಟಕ ಬಂದ್ ಆಗಬೇಕು, ಕನ್ನಡಿಗರು ಉಳಿಬೇಕು. ಆ ನಿಟ್ಟಿನಲ್ಲಿ ನಮ್ಮ ತಾಲೂಕು ಆನೇಕಲ್ ತಾಲೂಕಿನಲ್ಲಿ ಸಂಪೂರ್ಣವಾಗಿ ಬೆಂಬಲ ಕೊಟ್ಟಿದ್ದಾರೆ. ಏನು ವರ್ತಕರ ಸಂಘ ಆಗಿರ್ಬೋದು ಮತ್ತು ಬೇಕರಿ ಸಂಘ ಆಗಿರ್ಬೋದು, ಮತ್ತೆ ಹೋಟೆಲ್ ಸಂಘ ಆಗಿರ್ಬೋದು, ಇನ್ನು ಹಲವಾರು ಸಂಘಟನೆಗಳು, ಸಣ್ಣ ಪುಟ್ಟ ವ್ಯಾಪಾರ ಸಂಘಗಳು, ಆಟೋ, ಟ್ಯಾಕ್ಸಿ ಎಲ್ಲರೂ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆನೇಕಲ್ ಸಂಪೂರ್ಣವಾಗಿ ಬಂದ್ ಆಗುತ್ತೆ. ಜೊತೆಗೆ ನಾವು ಹತ್ತಿಬೆಲೆಯಲ್ಲಿ ಗಡಿ ಬಂದ್ ಮಾಡ್ತೀವಿ. ಏನು ನಮ್ಮ ಕನ್ನಡಿಗರ ಮೇಲೆ ದರ್ಪ, ತಮಿಳುನಾಡಿನ ದರ್ಪ, ಕಾವೇರಿ ನಮ್ಮದು ಅಂತೇಳಿ ಅವರು ಮೊಂಡುವಾದ ಮಾಡೋದು, ಮೇಕೆದಾಟು ಯೋಜನೆ ಆಗಬೇಕು, ಮತ್ತೆ ಮಹದಾಯಿ ಆಗ್ಬೋದು, ಮತ್ತೆ ನಮ್ಮ ಕನ್ನಡಿಗರ ಮೇಲೆ ಹಲ್ಲೆ, ಆ ಶಿವಸೇನೆ ಮತ್ತು MESನ ಬಗ್ಗು ಬಡಿಬೇಕು, ಅವ್ರನ್ನ ಗಡಿಪಾರು ಮಾಡಬೇಕು. ಇನ್ನೂ ಹಲವಾರು ಜ್ವಲಂತ ಸಮಸ್ಯೆಗಳನ್ನ ಅವರು ಪರಿಹಾರ ಮಾಡಬೇಕು. ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ಮಾಡ್ತಾ ಇರೋದು. ಏನು ಹಿಂದಿ ಹೇರಿಕೆ, ಆ ಹಿಂದಿ ಹೇರಿಕೆ ನಮ್ಮ ರಾಜ್ಯದಲ್ಲಿ ನಡೆಯಲ್ಲ. ಹಾಗಾಗಿ ಕನ್ನಡಿಗರು ಸಿಡಿದೇಳ್ಬೇಕಾಗತ್ತೆ. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ. ಹಾಗಾಗಿ ಏನು ಬಂದು ಸಂಪೂರ್ಣ ಬಂದ್ ಯಶಸ್ವಿ ಆಗುತ್ತೆ. ಹಾಗಾಗಿ ತಾಲೂಕು ಈ ಗಡಿ ಬಂದ್ ಆಗುತ್ತೆ, ಇಡೀ ರಾಜ್ಯ ಬಂದ್ ಆಗುತ್ತೆ. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡರ ಬಣ ಸಂಪೂರ್ಣವಾಗಿ ಬೆಂಬಲ ಕೊಡುತ್ತೆ. ಬೆಂಬಲ ಕೊಡದೇ ಇರೋರು ಅವರು ಕನ್ನಡಿಗರಲ್ಲ, ಅವರು ಬೇರೆ ಅಂತ ಹೇಳ್ಬೋದು. ಯಾಕೆ ಅಂದ್ರೆ ಇದು ಮಲತಾಯಿ ಧೋರಣೆ. ಈ ವಿಚಾರದಲ್ಲಿ, ಕನ್ನಡಿಗರ ವಿಚಾರದಲ್ಲಿ ಆ ಬಣ ಈ ಬಣ ಅಲ್ಲ. ಕನ್ನಡಿಗರ ಅನ್ಯಾಯ ಆದ್ರೆ ಕನ್ನಡಿಗರು ಸಿಡಿದೇಳ್ಬೇಕು. ಬರೀ ಶಲ್ಯ ಹಾಕೊಂಡು ಕನ್ನಡ ಕನ್ನಡ ಅನ್ನೋದಲ್ಲ. ಕನ್ನಡ ಕರ್ನಾಟಕದಲ್ಲಿ ನಮಗೆ ಜ್ವಲಂತ ಸಮಸ್ಯೆಗಳನ್ನ ಇಟ್ಕೊಂಡು ಏನು ವಾಟಾಳ್ ನಾಗರಾಜ್ ಅವರು ಕರ್ನಾಟಕ ಬಂದ್ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ರಾಜ್ಯಾಧ್ಯಕ್ಷರು ಅಂತ ಹೇಳ್ಸ್ಕೊಂಡ್ರು ಈ ಕೂಡಲೇ ನಾನೆಷ್ಟೋ ನೀನೆಷ್ಟೋ ಅನ್ನೋಬಾರದು. ಹಾಗಾಗಿ ಸಂಪೂರ್ಣ ಬೆಂಬಲ ಕೊಡ್ಬೇಕು. ಈ ತಾಲೂಕಿನಲ್ಲಿ ಅನ್ಯಾಯ ಆಗ್ತಾ ಇದೆ, ಈ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ. ಹಾಗಾಗಿ ಕೇಂದ್ರ